ಜಾತಿ ಜನಗಣತಿಗೆ ಬಿಜೆಪಿ ಮತ್ತು ಸಂಘ ಪರಿವಾರದ ಮಂದಿ ಒಲ್ಲದ ಮನಸ್ಸಿನಿಂದಲೇ ಒಪ್ಪುವಂತಾಗಿದೆಯಾ? ಜಾತಿ ಗಣತಿ ಕುರಿತ ರಾಹುಲ್ ಗಾಂಧಿಯ ಪ್ರಬಲ ಆಗ್ರಹ ಹಾಗೂ ಅದಕ್ಕೆ ಸಿಗ್ತಿರುವ ವ್ಯಾಪಕ ಬೆಂಬಲ ನೋಡಿ RSS ಮೆತ್ತಗಾಯ್ತಾ? ವಿಪಕ್ಷಗಳ ಒಗ್ಗಟ್ಟು ಮಾತ್ರವಲ್ಲದೆ ಬಿಜೆಪಿ ಮಿತ್ರ ಪಕ್ಷಗಳೇ ಜಾತಿ ಜನಗಣತಿ ವಿಚಾರದಲ್ಲಿ ಒಲವು ತೋರಿರೋದ್ರಿಂದ ಅದನ್ನ ಒಪ್ಪಲೇಬೇಕಾದ ಅನಿವಾರ್ಯತೆ ಅವಕ್ಕೆ ಎದುರಾಗಿದೆಯಾ? ಉದ್ದಕ್ಕೂ ಜಾತಿ ಅನ್ನೋದೇ ಇಲ್ಲ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತಾ ರಾಜಕೀಯ ಮಾಡ್ಕೊಂಡು ಬಂದವರು ಈಗ ಯಾಕೆ ಜಾತಿ ಬಹಳ ಸೂಕ್ಷ್ಮ ವಿಚಾರ ಅಂತ ಹೇಳತೊಡಗಿದ್ದಾರೆ? ಜಾತಿ ಜನಗಣತಿ ದಮನಿತರ ಕಲ್ಯಾಣಕ್ಕಾಗಿ ಬೇಕೇ ಹೊರತು ರಾಜಕೀಯಕ್ಕೆ ಬಳಕೆ ಆಗಬಾರದು ಅಂತ RSS ಹೇಳ್ತಾ ಇರೋದ್ರ ಹಿಂದೆ ಅದನ್ನ ಕಾಡುತ್ತಿರುವ ಭಯ ಯಾವುದು? ತುಳಿತಕ್ಕೊಳಗಾದ ಸಮುದಾಯಗಳ ಕಲ್ಯಾಣಕ್ಕಾಗಿ ಜಾತಿ ಗಣತಿಯನ್ನ ಕೈಗೊಳ್ಳೋದಕ್ಕೆ ಯಾವುದೇ ತಕರಾರಿಲ್ಲ, ಆದ್ರೆ ಅದನ್ನ ಚುನಾವಣಾ ಲಾಭಕ್ಕಾಗಿ ಬಳಸಬಾರದು ಅಂತ RSS ಹೇಳಿದೆ. ಪಾಲಕ್ಕಾಡ್ನಲ್ಲಿ ಮೂರು ದಿನಗಳ ಕಾಲ ನಡೆದ ಸಮನ್ವಯ ಸಮಿತಿ ಸಭೆಯ ಸಮಾರೋಪದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ RSS ರಾಷ್ಟ್ರೀಯ ಮಾಧ್ಯಮ ಉಸ್ತುವಾರಿ ಸುನೀಲ್ ಅಂಬೇಕರ್, ಜಾತಿ ಮತ್ತು ಜಾತಿ ಸಂಬಂಧಗಳು ಹಿಂದೂ ಸಮಾಜದಲ್ಲಿ ಹಾಗೆ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಯ ದೃಷ್ಟಿಯಿಂದ ಬಹಳ ಸೂಕ್ಷ್ಮ ವಿಷಯವಾಗಿವೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನ ಗಂಭೀರವಾಗಿ ನಿಭಾಯಿಸಬೇಕು, ಕೇವಲ ಚುನಾವಣಾ ಪ್ರಚಾರ ಅಥವಾ ರಾಜಕೀಯದ ಉದ್ದೇಶಕ್ಕಾಗಿ ಆಗಕೂಡದು ಅಂತ ಅವರು ಸಲಹೆ ನೀಡಿದ್ದಾರೆ. ಹಿಂದುಳಿದಿರುವ ಮತ್ತು ವಿಶೇಷ ಗಮನ ಅಗತ್ಯವಿರುವ ಸಮುದಾಯ ಅಥವಾ ಜಾತಿಯ ಎಲ್ಲ ಕಲ್ಯಾಣ ಕಾರ್ಯಕ್ರಮಗಳಿಗೆ ಹಾಗೂ ಕೆಲವೊಮ್ಮೆ ಸರ್ಕಾರಕ್ಕೆ ಅಗತ್ಯವಾದ ಅಂಕಿಅಂಶಗಳ ಕಾರಣಕ್ಕೆ ಜಾತಿ ಗಣತಿ ಖಂಡಿತವಾಗಿಯೂ ಬೇಕಿದೆ. ಆದರೆ ಅದು ಆ ಸಮುದಾಯಗಳ ಕಲ್ಯಾಣಕ್ಕಾಗಿ ಮಾತ್ರ ಬಳಕೆಯಾಗಬೇಕೇ ಹೊರತು ಚುನಾವಣಾ ಪ್ರಚಾರಕ್ಕಾಗಿ ರಾಜಕೀಯ ಸಾಧನ ಆಗಬಾರದು ಎಂದಿದ್ದಾರೆ. ಇತರ ಹಿಂದುಳಿದ ವರ್ಗಗಳ ಕಲ್ಯಾಣ ಕುರಿತ ಸಂಸದೀಯ ಸಮಿತಿ ಕಳೆದ ವಾರ ನಡೆದ ತನ್ನ ಮೊದಲ ಸಭೆಯಲ್ಲಿ ಮುಂದಿನ ವರ್ಷದ ಕಾರ್ಯಸೂಚಿಯಲ್ಲಿ ಜಾತಿ ಗಣತಿಯನ್ನ ಸೇರಿಸಿತ್ತು. ಹಲವು ವಿಪಕ್ಷ ನಾಯಕರ ಬೇಡಿಕೆಗೆ ಬಿಜೆಪಿಯ ಮಿತ್ರ ಪಕ್ಷ ಜೆಡಿಯುನ ಸಂಸದ ಗಿರಿಧಾರಿ ಯಾದವ್ ಅವರಿಂದಲೂ ಬೆಂಬಲ ಸಿಕ್ಕಿತ್ತು. ಈ ನಡುವೆ ಬಿಜೆಪಿಗೆ RSS ಆಸರೆಯ ಅಗತ್ಯ ಈಗಿಲ್ಲ ಅನ್ನೋ ನಡ್ಡಾ ಹೇಳಿಕೆಗೆ ಪ್ರತಿಕ್ರಿಯಿಸಿರುವ ಅಂಬೇಕರ್, ಇದು ಕುಟುಂಬದ ವಿಷಯವಾಗಿದ್ದು ನಮ್ಮೊಳಗೆ ಬಗೆಹರಿಸಿಕೊಳ್ಳಲಾಗತ್ತೆ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಜಾತಿ ಜನಗಣತಿ ವಿಷಯವಾಗಿ RSS ಮತ್ತು ಬಿಜೆಪಿ ತಮ್ಮ ಒಪ್ಪಿಗೆ ಇದೆ ಅನ್ನುವಂತೆ ಮಾತಾಡ್ತಾ ಇರೋದಕ್ಕೆ ಬಿಹಾರ ಮಾಜಿ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ್ದಾರೆ. ಜಾತಿ ಜನಗಣತಿಯನ್ನ ಮಾಡಲೇಬೇಕಾದ ಅನಿವಾರ್ಯತೆಯನ್ನ ಬಿಜೆಪಿ ಮತ್ತು RSS ಎದುರು ವಿಪಕ್ಷಗಳು ತಂದಿಟ್ಟಿವೆ ಅಂತ ಎಕ್ಸ್ನಲ್ಲಿ ಪೋಸ್ಟ್ನಲ್ಲಿ ಲಾಲು ಹೇಳ್ಕೊಂಡಿದ್ದಾರೆ. ಜಾತಿ ಜನಗಣತಿಗೆ RSS ಬೆಂಬಲ ವ್ಯಕ್ತವಾದ ಬೆನ್ನಲ್ಲೇ ಬಿಜೆಪಿ ಮತ್ತು ಸಂಘ ಪರಿವಾರದ ವಿರುದ್ಧ ಲಾಲು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. RSS ಮತ್ತು ಬಿಜೆಪಿ ಅವರ ಕಿವಿ ಹಿಡಿದು ಕೂರಿಸಿ ನಾವು ಜಾತಿ ಗಣತಿ ಮಾಡಿಸ್ತೀವಿ, ಜಾತಿ ಗಣತಿ ನಡೆಸೋದಿಲ್ಲ ಅಂತ ಹೇಳೋಕೆ ಅವರಿಗೆ ಯಾವ ಅಧಿಕಾರ ಇದೆ? ಅವ್ರ ಜಾತಿ ಗಣತಿಯನ್ನ ಮಾಡ್ಲೇಬೇಕಾಗತ್ತೆ, ಅಂತಹ ಅನಿವಾರ್ಯತೆಯನ್ನ ನಾವು ತಂದಿಟ್ಟಿದ್ದೀವಿ, ಅದನ್ನ ಮಾಡಲ್ಲ ಅಂತ ಹೇಳೋಕೆ ಇವರಿಗೆ ಯಾವ ಯೋಗ್ಯತೆ ಇದೆ ಅಂತಾನು ಲಾಲು ತಮ್ಮ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಇನ್ಕಿ ಕ್ಯಾ ಅವಕಾತ್ ಹೇ ಅಂತ ಲಾಲು RSS ವಿರುದ್ಧ ಹರಿಹಾಯ್ದಿದ್ದಾರೆ. ದಲಿತರು, ಹಿಂದುಳಿದವರು, ಆದಿವಾಸಿಗಳು ಮತ್ತು ಬಡವರು ಒಗ್ಗಟ್ಟು ಪ್ರದರ್ಶಿಸುವ ಸಮಯ ಬಂದಿದೆ ಅಂತ ಲಾಲು ಹೇಳಿದ್ದಾರೆ. ಬಹುಶಃ ದಲಿತರು, ಹಿಂದುಳಿದವರು, ಆದಿವಾಸಿಗಳು ಮತ್ತು ಬಡವರು ಹೀಗೆ ಒಗ್ಗಟ್ಟು ಪ್ರದರ್ಶಿಸುವ ಸನ್ನಿವೇಶ ನಿರ್ಮಾಣವಾಗಲಿದೆ ಅನ್ನೋದೇ RSS ಮತ್ತು ಬಿಜೆಪಿ ಎದುರಿನ ಭಯವಾಗಿದೆ. ಜಾತಿ ಅಂತ ಹೋದ್ರೆ ನಾವೆಲ್ಲ ವಿಭಜನೆ ಆಗ್ತೇವೆ, ನಾವೆಲ್ಲರೂ ಹಿಂದೂಗಳು ಅಂತ ಹೇಳ್ತಾ ಬಂದಿದ್ದ RSS ನ ನಿಜವಾದ ನೀತಿ ಹಾಗೂ ಅದರ ರಾಜಕೀಯ ನಿಜವಾಗಿ ಏನು ಅನ್ನೋದು ಎಲ್ಲರೆದುರು ಬಯಲಾಗಿದೆ. ಹಾಗಾಗಿ ಈಗ RSS ಕೂಡ ಜಾತಿಯ ವಾಸ್ತವವನ್ನ ಕಡೆಗಣಿಸೋದು ಅಸಾಧ್ಯ ಅನ್ನುವಂಥ ಸ್ಥಿತಿಗೆ ಬಂದು ತಲುಪಿದೆ. ಇನ್ನು ಜಾತಿ ಹಾಗೂ ಜಾತಿ ಗಣತಿಯನ್ನ ನಿರಾಕರಿಸ್ತಾನೆ ಇದ್ರೆ ತನ್ನ ಅಸ್ತಿತ್ವಕ್ಕೆ ಸಂಚಕಾರ ಬರುವ ಅಪಾಯವನ್ನ ಅದು ಗ್ರಹಿಸಿದ ಹಾಗಿದೆ. ಜಾತಿಯನ್ನ ಸ್ವೀಕರಿಸಿ ತನಗೆ ಬೇಕಾದ ಹಾಗೆ ಅದನ್ನ ಬಳಸಿಕೊಳ್ಳುವುದು ಹೇಗೆ ಅನ್ನೋ ಬಗ್ಗೆ ಚಿಂತಿಸಲು ಶುರು ಮಾಡಿದ ಹಾಗಿದೆ. ಒಡೆದಾಳ್ತಾ ಬಂದ ಅವುಗಳ ಹುಳುಕುಗಳೆಲ್ಲ ಹೊರಬೀಳುವಾಗ ತಮ್ಮ ರಾಜಕೀಯ ಅಸ್ತಿತ್ವವೇ ಕುಸಿದು ಹೋಗಲಿರುವ ಆತಂಕ ಅವುಗಳ ಎದುರಲ್ಲಿ ಈಗ ಬೃಹತ್ತಾಗಿ ಬೆಳೆದು ನಿಲ್ಲುತ್ತಿರುವ ಹಾಗಿದೆ.